ಕಾಂಗ್ರೆಸ್ ಕೋಲಾರ ಯಾರು ಗಂಡಸಿಲ್ವಾ? ನಮ್ಮ ಮೇಲೆ ತಗೊಳಕ್ಕೆ ಯಾರು ಗಂಡಸಿಲ್ವಾ? ನಿಮ್ ಕಡೆ ಹುಡುಕಾಡುದು ಕೋಲಾರ ಜಿಲ್ಲೆಯಲ್ಲಿ ಯಾರು ಗಂಡಸಿಲ್ಲ, ಬೆಂಗಳೂರಿಂದ ಕರ್ಕೊಂಡ್ ಬಂದವ್ರಿ. ಬಹುಶಃ ಕಾಂಗ್ರೆಸ್ ಕೋಲಾರ ಯಾರು ಗಂಡಸಿಲ್ವಾ? ನಮ್ಮ ಮೇಲೆ ತಗೊಳಕ್ಕೆ ಯಾರು ಗಂಡಸಿಲ್ವಾ ನಿಮ್ ಕಡೆ? ಇವತ್ತು ನಮ್ಮ ಮೇಲೆ ತಗೊಳಕ್ಕೆ ಬೆಂಗಳೂರಿಂದ ಹುಡ್ಕೊಂಡ್ ಬಂದವ್ರು. ಬಹುಶಃ ನೀವು ಅರ್ಥ ಮಾಡ್ಕೊಳ್ಳಿ, ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿರ್ತಕ್ಕಂಥ ಮಲ್ಲೇಶ್ ಬಾಬು ಬೇಕಾ, ಬೆಂಗಳೂರು ಹುಟ್ಟಿರ್ತಕ್ಕಂಥ ಇನ್ನೊಬ್ರು ಯಾರೋ ಬೇಕಾ? ಇವತ್ತು ನಾವು ಯೋಚನೆ ಮಾಡ್ತಕ್ಕಂಥ ದಿವಸ ಬಂದಿದೆ. ಬಹುಶಃ ನಮ್ಮನ್ನು ಕೆಡುತ್ತಾರೆ ಮಾತುಗಳಲ್ಲಿ. ಎಲ್ಲದಕ್ಕೂ ನಾಳೆಯಿಂದ ನಾವು ಸಿದ್ಧವಾಗಬೇಕು. ಬಹುಶಃ ಇಂಥ ಸಂಗಮ, ಇಂಥ ಸಮ್ಮೇಳನ ಭಾರತದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ತರ ಆಗಿದೆ. ನಾವೆಲ್ಲ ಒಂದೇ ವೇದಿಕೆ ಮೇಲೆ ಕೂತು ಇವತ್ತು ತೊಡೆ ತಟ್ತಾ ಇದ್ದೀವಿ. ಬಹುಶಃ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ಮಲ್ಲೇಶ್ ಬಾಬು ಗೆಲ್ಲೋದು ಅಷ್ಟೇ ಸತ್ಯ. ದಯವಿಟ್ಟು ನೀವು ಯೋಚನೆ ಮಾಡ್ಕೊಳ್ಳಿ, ನೀವು ಯೋಚನೆ ಮಾಡ್ಕೊಳ್ಳಿ. ಅವ್ಯಾರ ಇಲ್ಲಿ ಶ್ರೀರಂಗಪಟ್ಟಣ ಬಂಸ್ ರಮೇಶ್ ಬನ್ಸಿದ್ದೆ ಮಾತಾಡ್ತಾ ಇದ್ದಾನೆ ನಮ್ಮ ಕುಮಾರಸ್ವಾಮಿ ಬಗ್ಗೆ. ಬಹುಶಃ ಆ ರಮೇಶ್ ಬನ್ಸಿದ್ದೆ ಕೇಳ್ತೀನಿ, ನಿಮ್ ಚಿಕ್ಕ ಮಗುನ ನಾಯಿ ಕಟ್ಬಿಟ್ಟಿದೆ, ಬಹುಶಃ ನಿಮ್ಮ ಅಮ್ಮ ಅಮ್ಮ ಇಂಜೆಕ್ಷನ್ ಹಾಕಿ ಮಾಡ್ಬಿಟ್ಟವ್ರು, ಅದಕ್ಕೆ ಈ ತರ ಮಾತಾಡ್ತಾರೆ ನೀವು. ದಯವಿಟ್ಟು ಬರಬೇಡಿ. ಇವತ್ತು ಭಾರತ ದೇಶಕ್ಕೆ ಪ್ರಧಾನ ಮಂತ್ರಿ ನಮ್ಮ ನರೇಂದ್ರ ಮೋದಿ ಅವರು ಹೇಗೆ ಮುಖ್ಯನೋ ಕರ್ನಾಟಕ ಕುಮಾರಣ್ಣ ಅದೇ ರೀತಿ ಮುಖ್ಯ ಆಗ್ತಾರೆ. ನಮ್ಮ ನಿಮ್ಮಿಬ್ಬರ ಮದುವೆ ಸೂರ್ಯಚಂದ್ರ ಸಾಕ್ಷಿಯಿಂದ ಆಗ್ತಾ ಇದೆ. ದಯವಿಟ್ಟು ಇದನ್ನ ಅರ್ಥ ಮಾಡಿಕೊಂಡು ಮುಂದಿನ ದಿವಸದಲ್ಲಿ ನಮ್ಮ ಮಲ್ಲೇಶ್ ಬಾಬುನ ಸಾಕಷ್ಟು ಜನ ಹೇಳ್ತಾ ಇದ್ರು. ಈಗ ನಮ್ಮ ಕೆಲವಾರು ನಾಟಕವನ್ನು ಹೇಳ್ತಾ ಇದ್ದ, ನಮ್ಮ ಮುನ್ಸ್ವಾಮಿ ತುಂಬಾ ನೋವಾಗಿದೆ ಸರ್. ದೇವರಾಣೆ ಅಲ್ಲ, ಕೊಡೋರು ಎಷ್ಟು ಮುಖ್ಯನೋ ತಗೊಳ್ಳೋರು ಅಷ್ಟು ಮುಖ್ಯ. ಕೊಟ್ಟಿರತಕ್ಕಂಥ ವ್ಯಕ್ತಿ ಮುನ್ಸ್ವಾಮಿ ಅವರು. ಇದು ದೊಡ್ಡತನ. ಇವತ್ತು ಅವ್ರಿಗೆ ನೋವಲ್ಲ. ಇವತ್ತು ನಾನು ಫೋನ್ ಮಾಡಿ ಕೇಳಿದೆ ನಾನು, ಬಹುಶಃ ನನಗೂ ಹಂಗಿತ್ತು. ಅವ್ರು ನನ್ನ ಮೋಟ ಮಾಡಿದ್ರು, ಏ ತಮ್ಮ ನಡೆ ಹೋಗೋಣ ನಾವು ಕೆಲಸ ಅಂತ. ಈ ದೊಡ್ಡ ಮನ್ಸು ಬೇಕು. ಬಹುಶಃ ಕುಮಾರಸ್ವಾಮಿ ನನ್ಗೆ ಕೇಳಿದ್ರು, ಈ ಕ್ಯಾಂಡಿಡೇಟ್ ಆಗ್ತೀಯ ಅಂದ್ರೆ ಅಣ್ಣ ಆಗಲೇ ಮದುವೆ ಆಗ್ಬಿಟ್ಟಿದೆ ಮುಳಬಾಗ್ಲಲ್ಲಿ, ನನಗೆ ಇನ್ನೊಂದು ಏಟು ಬೇಡಪ್ಪ ಅಂತ. ದಯವಿಟ್ಟು ಎರಡೆರಡು ಸಂಘ ಅಭ್ಯಾಸ ನಮ್ಗಿಲ್ಲಪ್ಪ, ದಯವಿಟ್ಟು ಬೇಡ, ಅದೇನಿದ್ರು ಮಲ್ಲೇಶ್ ಬಾಬು ಕೊಟ್ಬಿಡಪ್ಪ ಅಂತ. ಸೊ ದಯವಿಟ್ಟು ಸಾಕಷ್ಟು ಜನಕ್ಕೆ ಗೊತ್ತಿರ್ಬೇಕು, ಏನಂದ್ರೆ ಟಿಕೆಟ್ ವಂಚಿದ್ರು, ಟಿಕೆಟ್ ಒಂದು ಅಲ್ಲ, ರಾಜಕೀಯ ತಂತ್ರಗಾರಿಕೆ. ನಮ್ಮ ಮುಂದೆ ಇನ್ಯಾರೋ ಬರಬಾರ್ದನ್ನ ಕಾಣ್ಬೋದು ಹೆಸರು ಓಡ್ತಿದ್ದಷ್ಟೇ. ಯಾಕೆ ಆಲ್ರೆಡಿ ನಾನು ಮುಳಬಾಗಿಲು ಮದುವೆ ಆಗಿದೆ, ನನಗೆ ಸಾಕಷ್ಟು ಅನ್ನ ಕೊಟ್ಟರು ಮುಳಬಾಗ್ಲಲ್ಲಿ, ಅಲ್ಲಿ ಸಾಕು. ದಯವಿಟ್ಟು ನಾವು ಇವತ್ತು ಎಷ್ಟು ಸಂಗಮ ಆಗಿದ್ದೀವಿ, ಎಷ್ಟು ಒಂದಾಗಿದ್ವಿ, 26ನೇ ತಾರೀಕುವರೆಗೂ ನಾವು ಇದೇ ರೀತಿ ಇದ್ದು ನಮ್ಮ ಮಣ್ಣಿನ ಮಗ, ಇಲ್ಲಿ ಹುಟ್ಟಿರ್ತಕ್ಕಂಥ ಮಗ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸಿ ಮತ್ತೊಮ್ಮೆ ಇಡೀ ಕರ್ನಾಟಕ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಮೋದಿ ಬೇಕಂತ ಹೇಳ್ತಾ.